ಅನುವು ಮಾಡಿಕೊಡುವಂತಹ ಉಪಕರಣಗಳನ್ನ ನೀಡಲಾಗ್ತಾ ಇದೆ. ಭೂಮಾಪನದಲ್ಲಿ ತಂತ್ರಜ್ಞಾನ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡ್ತಾ ಇದೆ. ನಮ್ಮ ಭೂಮಾಪನ ಇಲಾಖೆ ಸುಮಾರು ಎರಡು ಶತಮಾನಗಳ ಇತಿಹಾಸ ಇರುವಂತಹ ಇಲಾಖೆ. ವಿಭಿನ್ನ ರೀತಿಯಲ್ಲಿ ಭೂಮಾಪನ ಕಾರ್ಯ ನೆರವೇರ್ತಾ ಇದೆ. ಈ ಮೊದಲು ಚೈನ್, ಕೈವಾರ, ಸಮತಲ ಮೇಜು, ದುರ್ಬಿಣಿಯಿಂದ ಅಳೆಯುವಂತಹ ಪದ್ಧತಿ ಜಾರಿಯಲ್ಲಿತ್ತು. ಆದರೆ ಭೂಮಾಪನ ಇಲಾಖೆಯು ಸಾಕಷ್ಟು ಆಧುನಿಕತೆಯನ್ನ ಅಳವಡಿಸಿಕೊಂಡಿದೆ. ಹಳೆಯ ಉಪಕರಣಗಳಿಂದ ಆಗ್ತಾ ಇದ್ದಂತಹ ವಿಳಂಬವನ್ನ ಕಡಿಮೆ ಮಾಡೋದಕ್ಕೆ ಆಧುನಿಕ ತಂತ್ರಜ್ಞಾನದ ಬಳಕೆಯನ್ನ ಮಾಡ್ತಾ ಇದೆ. ಸಾಂಕೇತಿಕವಾಗಿ ಇಂದಿಲ್ಲಿ ಗಣ್ಯಮಾನ್ಯರಿಂದ ಹತ್ತು ಮಂದಿ ಭೂಮಾಪಕರಿಗೆ ಆಧುನಿಕ ಸರ್ವೆ ಉಪಕರಣಗಳನ್ನ ವಿತರಿಸಲಾಗ್ತಾ ಇದೆ, ರೋವರ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ನಮ್ಮ ಇಲಾಖೆಯ ನೌಕರರ ಸಾಧನೆ ಇನ್ನಷ್ಟು ಮಗದಷ್ಟು ವೃದ್ಧಿಸಲಿ ಎನ್ನುವಂತಹ ಇರಾದೆಯಿಂದ ಜನಸ್ನೇಹಿಯಾಗಿರುವಂತಹ ಈ ಉಪಕರಣಗಳನ್ನ, ಸಮಯದ ಉಳಿತಾಯ ಮಾಡುವಂತಹ ಉಪಕರಣಗಳನ್ನ, ನಿಖರತೆಯನ್ನ ಹೆಚ್ಚಿಸುವಂತಹ ಉಪಕರಣಗಳನ್ನ ನೀಡಲಾಗ್ತಾ ಇದೆ. ಬರಲಿ ಜೋರು ಚಪ್ಪಾಳೆ.